ಎಲ್ಲ ಪೂಜ್ಯರ ಶ್ರೀಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ತಮಗೆಲ್ಲರಿಗೂ ನಮಸ್ಕಾರಗಳು. ನಮ್ಮ ಜೀವನ ಇದು ದೇವನ ಕೊಡುಗೆ. ಇದು ಸಾಮಾನ್ಯವಾದದ್ದಲ್ಲ. ದೇವರೇ ನಮಗೆ ಇದನ್ನು ಉಡುಗೊರೆಯಾಗಿ ನಮಗೆ ಕೊಟ್ಟಿದ್ದಾನೆ. ಇದು ಗಾಡ್ ಗಿಫ್ಟ್ ಅಂತಿರ್ತಾರಲ್ಲ, ನಿನಗೆ ಗಾಡ್ ಗಿಫ್ಟ್ ಅದಪ್ಪ, ನೀನು ಸಾಮಾನ್ಯನಲ್ಲ. ಹಾಗೆ ಪ್ರತಿಯೊಬ್ಬ ಮನುಷ್ಯನೂ ಗಾಡ್ ಗಿಫ್ಟ್. ನಮ್ಮ ಜೀವನನೇ ಇದು ಒಂದು ದೇವನ ಉಡುಗೊರೆ. ಇದು ಸಾಮಾನ್ಯ ಜನರು ಮಾಡಿದ್ದಲ್ಲ. ಇದು ಗಾಡ್ ಮೇಡ್, ಮ್ಯಾನ್ ಮೇಡ್ ಅಲ್ಲ. ಇದು ನನ್ನ ಮನುಷ್ಯ ಮಾಡಿಲ್ಲ. ನಮ್ಮ ಜೀವನವನ್ನು ದೇವರು ಮಾಡಿದ. ಇಂಥ ಜೀವನವನ್ನು ನಾವು ಸಮೃದ್ಧಗೊಳಿಸ್ಕೊಳ್ಬೇಕು. ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ, ಎಲ್ಲ ಋಷಿಗಳು, ಮುನಿಗಳು, ಸಂತರು, ಶರಣರು ಎಲ್ಲರೂ ಏನು ಹೇಳ್ತಾರೆ, ಒಂದು ಎರಡು ಕೆಲಸ ಮಾಡಿದ್ರೆ ನಮ್ಮ ಜೀವನ ಸಮೃದ್ಧ ಆಗ್ತದೆ ಮತ್ತು ಅದು ಸಾರ್ಥಕ ಆಗ್ತೈತಿ ಅಂತ ಹೇಳ್ತಾರೆ. ಏನು ಮಾಡಬೇಕು? ಮೊದಲನೇ ಕೆಲಸ, ನಮಗೇನಿದು ಒಂದು ಜೀವನ ಸಿಕ್ಕದ, ಇದನ್ನು ಬಡವು ಮಾಡಬಾರ್ದು. ಇದನ್ನು ಬರೇ ಗಳಿಸುವುದಕ್ಕಾಗಿ, ಬರೇ ಸಂಗ್ರಹಿಸುವುದಕ್ಕಾಗಿ ಇದನ್ನು ಬಳಸಬಾರ್ದು. ಇದನ್ನು ಅನುಭವಿಸುವುದಕ್ಕಾಗಿ ಬಳಸಬೇಕು. ಮತ್ತು ಎರಡನೇದು, ಸತ್ಯವನ್ನು ಅರಿಯಬೇಕು. ಯಾವ ಮನುಷ್ಯ ಈ ಭೌತಿಕ ಜೀವನದಲ್ಲಿ ಅನುಭವಗಳನ್ನು ಶ್ರೀಮಂತ ಮಾಡ್ತಾನೆ ಮತ್ತು ಸತ್ಯವನ್ನು ಅರಿತುಕೊಳ್ತಾನೆ, ಅವನ ಜೀವನ ಸಮೃದ್ಧ ಆಯಿತು ಅಂತ ಅದರ ಅರ್ಥ. ಇಲ್ಲಾಂದರೆ ನಾವು ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತೀವಿ. ಒಬ್ಬ ಕುಡುಕ ತಂದೆ ಕುಡಿದು ಕುಡಿದು ಎಲ್ಲ ಜೀವನ ಹಾಳು ಮಾಡಿಕೊಂಡಿದ್ದ. ಶರೀರದೊಳಗೆ ಏನೂ ಉಳಿದಿರಲಿಲ್ಲ. ಅವನಿಗೆ ಒಬ್ಬ ಮಗ ಇದ್ದ. ಮಗನ ಮೇಲೆ ಬಹಳ ಪ್ರೀತಿ ಅವನಿಗೆ. ಆ ಮಗ ಸಾಲಿ ಕಲಿಬೇಕು, ದೊಡ್ಡವ ಆಗಬೇಕು ಅಂತ ಕನಸು ಕಾಣ್ತಿದ್ದ. ಅದಕ್ಕೆ ಸಾಲಿಗೆ ಹಾಕಿದ್ದ. ಅವನಿಗೆ ಹುಡುಗನಿಗೆಲ್ಲ ಕಲಿಸ್ತಿದ್ದ. ಒಂದು ದಿವಸ ಆ ಹುಡುಗ ಒಂದು ಬುಕ್ಕದೊಳಗೆ ಪೆನ್ ತೊಗೊಂಡು ಎಲ್ಲ ಗೀಚು ಹಾಕ್ಕೊಂಡು ಕುಳಿತಿದ್ದ. ಎಲ್ಲ ಬುಕ್ ತುಂಬ ಬರೇ ಅಡ್ಡ ಉದ್ದ ಗೆರೆ ಕೊರೆದು ಗೀಚು ಹಾಕ್ತಿದ್ದ. ಅವರ ಅಪ್ಪ ನೋಡಿದಲ್ಲ, ಅವನಿಗನಿಸ್ತು, ಏನಪ್ಪ ಇದು, ಎಂಥ ಬುಕ್ಕೆಲ್ಲ ಹಾಳು ಮಾಡಿಬಿಟ್ಟು, ನೀನು ಕಲಿತು ದೊಡ್ಡವ ಆಗ್ಬೇಕಂತ ನಾನು ಸಾಲಿ ಕಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ, ಆದರೆ ನೀನು ಬುಕ್ಕನ್ನೆಲ್ಲ ಕೆಡಿಸ್ತಾ ಇದ್ದೀ ಅಂತ. ಅವಾಗ ಅವನು ಹುಡುಗ ಹೇಳ್ದ, ನೋಡು, ಇದೇನು ಒಂದು 10 ರೂಪಾಯಿದ ಬುಕ್ ಅದ, ಒಂದು 10 ರೂಪಾಯಿದ ಪೆನ್ ಅದ, ನಾನು ಗೀಚು ಹಾಕಿ ಇದನ್ನು ಕೆಡಿಸಿದ್ದೇನೆ, ನಿನಗೆ ಇಷ್ಟಕ್ಕನೇ ಎಷ್ಟು ನೋವಾಗೈತಿ, ಆದರೆ ನಿನಗೆ ದೇವರನ್ನುವವ ಈ ಸೃಷ್ಟಿ 100 ವರ್ಷದ ಒಂದು ಜೀವನವನ್ನು ಕೊಟ್ಟಿತ್ತು, ಸುಂದರವಾದಂಥ ಶರೀರವನ್ನು ಕೊಟ್ಟಿತ್ತು. ಅದನ್ನು ಬಳಸಿಕೊಂಡು ನೀನು ಹಾಡ ಹಾಡಿ ಜೀವನವನ್ನು ಸ್ವರ್ಗ ಮಾಡುವಂತ ಕೊಟ್ಟಿತ್ತು. ಆದರೆ ನೀನು ಕುಡಿಯೋದಕ್ಕಾಗಿ ಬರೀ ಜೀವನವನ್ನೆಲ್ಲ ಹಾಳು ಮಾಡಿದಿ, ಆ ದೇವರಿಗೆ ಎಷ್ಟು ನೋವಾಗಿರಬೇಕು ಅಂತ ಆತ ಹೇಳಿದ. ನಾವು ಈ ಬದುಕನ್ನು ಅರಿತುಕೊಂಡು, ಅದರ ಮೌಲ್ಯವನ್ನು ಅರಿತುಕೊಂಡು ಅದನ್ನು ಶ್ರೀಮಂತ ಮಾಡಲಿಕ್ಕೆ ಕಲಿತುಕೊಳ್ಬೇಕು. ಇದ್ರಾಗ ಎಲ್ಲ ಅದ ನಮ್ಮ ಜೀವನದಾಗ. ಇದು ಇಲ್ಲ, ಅದು ಐತ್ಲ ಅಂತ ಹೇಳಿ ಹೀಗೆ ಕೊರತೆಯನ್ನು ನೋಡುವುದಲ್ಲ. ಈಗ ನೋಡ್ರಿ, ಅಪ್ಪಗಳು ಹೇಳ್ತಿದ್ರು, ಇಲ್ಲೆಲ್ಲ ಹೂವು ತಂದಿಟ್ಟಾರ, ಎಲ್ಲ ಚೆಂಡು ಹೂವು ಅದಾವ, ಗುಲಾಬಿ ಹೂವು ಅದಾವ, ಉಳಿದೆಲ್ಲ ಹೂವುಗಳದಾವ. ಈ ಹೂವು ಎಲ್ಲಿ ಬೆಳಿತಾವು ಅಂತಂದ್ರೆ ಎಲ್ಲಿ ಹೊಲಸಿರ್ತದೆ ಅಲ್ಲೇ ಬೆಳಿತಾವೆ. ಹೂವಿಗೆ ಯಾರೂ ಹಾಲನ್ನು ಎರೆಯುವುದಿಲ್ಲ. ಹೂವಿಗೆ ಎಲ್ಲ ಕೊಳತು ನೀರನ್ನೇ, ಕೊಳಚಿ ನೀರನ್ನೇ ಹಾಕ್ತೀವಿ. ನಮ್ಮ ಮನೆಯಾಗ ಯಾವುದು ಬೇಡ ಇರ್ತದ, ಬೇಡಾಗಿರ್ತದ ಅದನ್ನೇ ಹೋಗಿ ಬಳ್ಳಿಗೆ ಹಾಕ್ತೀವಿ.
ಎಲ್ಲ ದುರ್ವಾಸ ಇರ್ತದೆ. ಆದ್ರೆ ಹೂವು ಏನು ಮಾಡ್ತೈತಿ ಅಂದರೆ ಅದರದ್ದು ದೊಡ್ಡ ಗುಣ, ಅದು ದುರ್ಗಂಧವನ್ನೆಲ್ಲ ತೆಗೆದುಕೊಳ್ತದ. ತೆಗೆದುಕೊಂಡು ಯಾರು ದುರ್ಗಂಧ ಕೊಟ್ಟಾರ ಅವ್ರನ್ನ ಬೈಕೊಂತ ಹೋಗೋದಿಲ್ಲ ಅದು. ಅವರು ದುರ್ಗಂಧ ಕೊಡುವಾರ್ಯಾಕ ನಾನು ಸುಗಂಧವನ್ನು ಕೊಡಬೇಕಂತ ಅದನ್ನು ಸುಗಂಧವನ್ನಾಗಿ ಮಾಡ್ತದೆ. ಕುರೂಪವನ್ನೇ ಸುರೂಪನ್ನಾಗಿ ಮಾಡ್ತದೆ. ಅದಕ್ಕೆ ಒಂದು ದಿವಸ ಅದು ದೇವನ ತಲೆಯನ್ನು ಏರ್ತದೆ. ಅದು ನಮ್ಮ ಹಾಗೇನೆ ಬರೇ ಜಗತ್ತನ್ನು ಇನ್ನೊಬ್ಬರನ್ನು ಬೈಕೊಂತಾನೆ ಕುಳಿತಿತ್ತು ಅಂದರೆ ನಮ್ಮಂಗೆ ಸಾಮಾನ್ಯ ಆಗೇನೆ ಇರ್ತಿತ್ತು. ಆದರೆ ಯಾರು ಅದಕ್ಕೆ ಕೊಳಚಿ ನೀರು ಹಾಕ್ಯಾರ ಅವ್ರನ್ನೂ ಅದು ನೋಡುವುದಿಲ್ಲ, ತನ್ನ ಹತ್ತಿರ ಏನೈತೆ ಅದನ್ನು ಯೋಚಿಸುವುದಿಲ್ಲ. ಅದಕ್ಕೆ ಒಂದೇ ಏನು ಅಂತಂದ್ರೆ, ನಾನು ಒಂದು ಹೂವನ್ನು ಕೊಡಬೇಕು, ನನ್ನಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಜಗತ್ತನ್ನು ಸುಗಂಧಿತಗೊಳಿಸಬೇಕು ಅಂತದು ಪ್ರಯತ್ನ ಮಾಡ್ತದೆ. ಹಾಗೆ ದೇವರಿಗೆ ಯಾವಾಗ ಸಂತೋಷ ಆಗ್ತದಂದ್ರೆ, ನಾವು ನಮ್ಮ ಬದುಕನ್ನು ಒಂದಿಷ್ಟು ಸುಗಂಧಿತಗೊಳಿಸಿದಾಗ, ಇದನ್ನು ಶ್ರೀಮಂತಗೊಳಿಸಿದಾಗ ದೇವರಿಗೆ ಸಂತೋಷ ಆಗೋದು. ಸಮಸ್ಯೆಗಳಂತೂ ಎಲ್ಲ ಕಡೆ ಇದ್ದೇ ಇರ್ತಾವೆ. ನಾವು ಇಲ್ಲಿ ಭಾರತ ದೇಶದಲ್ಲಿರುವವರು ಏನಂತೀವಿ, ಭಾರತ ದೇಶದಾಗ ಸಮಸ್ಯೆಗಳು ಭಾಳ ಅದಾವಂತೀವಿ. ಅಮೇರಿಕಕ್ಕೆ ಹೋದ್ರೂ ಸಮಸ್ಯೆಗಳಿರುವುದೇ. ಅಮೇರಿಕಾದಾಗೂ ಇದ ಭೂಮಿ, ಅಮೇರಿಕಾದಲ್ಲಿನೂ ಇದ ಜನ. ಅಮೇರಿಕಾದಾಗ ಉದಿಸುವಂಥ ಸೂರ್ಯ ಏನು ಬೇರೆ ಇರುವುದಿಲ್ಲ, ಅಮೇರಿಕಾದಾಗಿರುವಂಥ ಚಂದ್ರ ಏನು ಬೇರೆ ಇಲ್ಲ, ಇದೇ ಎಲ್ಲ. ಆದ್ರೆ ಬದುಕಬೇಕನ್ನುವಂಥವ ಅಮೇರಿಕ ಇರಲಿ ಭಾರತ ಇರಲಿ ಆತ ಸುಂದರವಾಗೇ ಬದುಕ್ತಾನೆ. ಇನ್ನು ಆತನ ಮನಸ್ಸಿನಲ್ಲೇ ಸರಿ ಇರಲಿಲ್ಲ ಅಂದರೆ ಅವನು ಎಲ್ಲಿ ಓದಿಟ್ರು ಅವನು ಬದುಕುವುದಿಲ್ಲ. ಒಬ್ಬ ಹೆಣ್ಮಗಳು ಗಂಡನ ಮನೆಗೆ ಬಂದಿದ್ದಳು. ಮನ್ಯಾಗ ಅತ್ತಿ ಕೆಲಸ ಹೇಳುವವಳು, ಮಾವನು ಕೆಲಸ ಹೇಳುವವ. ಆಕೆಗೆ ಕೆಲಸ ಮಾಡಿ ಮಾಡಿ ಬೇಜಾರಾಯಿತು. ಗಂಡನಿಗೆ ಹೇಳಿದಳು, ಇಲ್ಲೇನು ಬರೀ ಕೆಲಸ ಮಾಡೋದೇ ಆಯಿತು, ನಾ ತವ್ರ ಮನೆಗೆ ಹೋಗ್ತೀನಿ ಅಂತ ತವ್ರ ಮನೆಗೆ ಹೋದಳು. ಒಂದು ವಾರ ಆಗಿತ್ತು. ಗಂಡ ಹೆಂಡತಿ ಕಡೆ ನೋಡಲಿಕ್ಕೆ ಹೋದ. ಅಲ್ಲಿ ಮನ್ಯಾನವರು, ತವ್ರ ಮನ್ಯಾನವರು ಎಷ್ಟು ದಿವಸ ಇಟ್ಟುಕೊಳ್ತಾರೆ ಖಾಲಿ. ಮೊದಲನೇ ದಿವಸ ಬಂದಿದ್ದಳು, ಭಾಳ ದಿವ್ಸಿಗೆ ಬಂದಾಳ ಅಂತ ಹೇಳಿ ಅವತ್ತೆಲ್ಲ ಏನೂ ಯಾರೂ ಹೇಳಲಿಲ್ಲ. ಮರುದಿವಸ ತಾಯಿ ಹೇಳಿದಳು, ಇವತ್ತು ಹೆಂಗೂ ಬಂದದಿ, ನೀನೇ ಒಂದು ಸ್ವಲ್ಪ ಅಡುಗೆ ಮಾಡು ಅಂತ ಅಡುಗೆ ಮಾಡಕ್ಕೆ ಹಚ್ಚಿದಳು. ಆನಂತರ ಅಣ್ಣೊಂದಿಷ್ಟು ಹೇಳಕತ್ತ, ತಮ್ಮೊಂದಿಷ್ಟು ಹೇಳ್ತಿದ್ದ. ತವರು ಮನೆಯಲ್ಲಿನೂ ಸಹಿತ ಕೆಲಸ ಮಾಡ್ತಿದ್ದಳು. ಗಂಡ ನೋಡಾಕ ಬಂದ.
ಈಕೆಗೆ ಗಂಡನ ಮಾತನಾಡಿಸ್ಲಿಕ್ಕಿನ ಸಮಯ ಇರಲಿಲ್ಲ, ಅಷ್ಟು ಕೆಲಸದಾಗ ತೊಡಗಿದ್ದಳು. ಅವಾಗ ಗಂಡಂದ, ನೀನು ಅಲ್ಲಿ ಗಂಡನ ಮನ್ಯಾಗ ನಮ್ಮ ಮನ್ಯಾಗ ಕೆಲಸ ಭಾಳ ಅದ ಅಂತ ಹೇಳಿ ಇಲ್ಲಿ ಬಂದು ಇಲ್ಲರೇ ಎಲ್ಲಿ ನಿನಗೆ ಸೌಡೈತಿ ಅಂದು, ಎಷ್ಟು ಕೆಲಸ ಮಾಡ್ತಾ ಅದೇ ಅಂತ. ಅವಾಗ ಆಕೆ ಹೇಳಿದಳು, ಏನು ಮಾಡೋದು, ತಾಯಿಗಾಗಿ ಮಾಡಬೇಕಲ್ಲ, ನಮ್ಮ ತಾಯಿ ಆಕೆ, ನಮ್ಮ ತಮ್ಮನಿಗಾಗಿ ಮಾಡಲೇಬೇಕಲ್ಲ, ನನ್ನ ಅಣ್ಣನಿಗಾಗಿ ಮಾಡ್ತಾ ಇದ್ದಾನೆ, ಅದಕ್ಕೆ ಮಾಡಲೇಬೇಕಾಗ್ತೈತಿ, ಇವರೆಲ್ಲ ನಮ್ಮವ್ರದಾರು ಅಂತ ಹೇಳಿದಳು. ಅವಾಗ ಆತ ಹೇಳಿದ, ನೋಡು, ಅದೇನು ನಮ್ಮ ಮನೆ ಅದಲ್ಲ, ಅದು ನಿಂದ ಮನೆ ಅಂತ ತಿಳ್ಕೊ. ಮತ್ತು ನೀ ಯಾರಿಗಾರ ಬೇರೆಯವರಿಗೆ ಮಾಡ್ತೀನಿ ಅಂತ ತಲೆಯಾಗ ಹಾಕ್ಕೊಂಡಿ ಅಂತಂದ್ರೆ ತ್ರಾಸಾಗ್ತದೆ. ನಮ್ಮವರಿಗಾಗಿ ಮಾಡ್ತೀನಿ, ನನಗಾಗಿ ಮಾಡ್ತೀನಿ ಅಂತ ಮಾಡು, ಏನೂ ತ್ರಾಸೇ ಆಗೋದಿಲ್ಲ, ಕೆಲಸ ಆಗೋದಿಲ್ಲ, ಅದು ನಮಗೆ ಶ್ರಮವನ್ನು ಕೊಡುವುದಿಲ್ಲ. ಇಲ್ಲಾಂದ್ರೆ ನಿನಗೆ ಬಹಳ ತ್ರಾಸ ಆಗ್ತದೆ. ಹಾಗೆ ಈ ಜಗತ್ತಿನಾಗ ನಾವು ಯಾರಿಗಾರೇ ಮಾಡಾಕತ್ತೀವಿ ಅಂತ ಇಟ್ಕೊಳ್ಬಾರ್ದು. ನಮಗಾಗಿ ನಾವು ಮಾಡ್ತಾ ಇದ್ದೇವೆ, ನಮ್ಮ ಸಂತೋಷಕ್ಕಾಗಿ ನಾವು ಮಾಡುವುದು. ಆವಾಗ ನಮ್ಮ ಜೀವನ ಸಮೃದ್ಧ ಆಗ್ತದೆ. ಅದಕ್ಕೆ ಮೊದಲು ಏನು ಮಾಡಬೇಕು ಅಂತಂದರೆ ಇದನ್ನು ಬಳಸಲಿಕ್ಕೆ ಜೀವನವನ್ನು ಕಲಿಬೇಕು. ಅದಕ್ಕೆ ಇದೊಂದು ಸತ್ಸಂಗ ಇವತ್ತು ನಾವೆಲ್ಲರೂ ಪ್ರಾರಂಭ ಮಾಡೇವಿ. ಇದು ಬಹಳ ವಿಶೇಷವಾದದ್ದು. ಅಪ್ಪಗಳವರು 10 ವರ್ಷದ ಹಿಂದೆ ಇದೇ ಗ್ರೌಂಡ್ದಾಗ ಪ್ರವಚನ ಹೇಳಿದರು ಅಂತ ಇಲ್ಲೇ ಅವರೆಲ್ಲರೂ ಹೇಳ್ತಿದ್ರು. ನಾನು ಒಂದು ತಿಂಗಳು ಅವಾಗ ಅವ್ರ ಜೋಡಿ ಇಲ್ಲೇ ಇದ್ದೆ. ಒಂದು ಸಲ ಅನ್ನಿಸ್ತದ, ಹೇಳುವವ್ರು ಹೇಳ್ತಿರ್ತಾರೆ, ಗ್ರೌಂಡ್ ಅದೇ, ಸ್ಟೇಜ್ ಅದೇ, ಮೈಕ್ ಹಚ್ಚವನು ಅವನೇ, ಕಾರ್ಯಕ್ರಮ ಆಯೋಜನೆ ಮಾಡಿದವರು ಅವರೇ, ಮತ್ತು ಹೇಳೋರು ಯಾರು? ಹೇಳೋರು ಒಬ್ಬರೇ ಬದಲದಾರ. ಆದರೆ ಅವರು ಅಪ್ಪಗಳ ಶಿಷ್ಯರು ಅಂತಿದ್ದರು. ಅವ್ರದ್ದೊಂದು ದೊಡ್ಡ ಗುಣ ಅದು. ನಾವು ಅವರಿಗೆ ಶಿಷ್ಯರು ಆಗ್ತೀವಿಲ್ಲೋ ಗೊತ್ತಿಲ್ಲ, ಆದರೆ ಕಾಣಲಿಕ್ಕೇನು ಏನು ತಪ್ಪಿಲ್ಲ. ರಾಮ ತ್ರೇತಾಯುಗದಾಗ ಆಗಿ ಹೋಗ್ಯಾನ. ತ್ರೇತಾಯುಗ ಆಗಿ ಹೋಗಿ ದ್ವಾಪರ ಯುಗ ಮುಗಿದು ಕಲಿಯುಗ ಬಂದದ. ಈ ಕಲಿಯುಗದಾಗ 5 ವರ್ಷ ಆಗ್ಯದ.
ಈಗೊಂದು ಕಲ್ಲಿನ ಮೂರ್ತಿಯನ್ನು ಕೂಡಿಸಿ ಈ ಕಲ್ಲಿನ ಮೂರ್ತಿನೇ ತ್ರೇತಾಯುಗದೊಳಗೆ ಆಗಿ ಹೋಗಿರುವಂಥ ಬಾಲರಾಮ ಇವನೇ ಅಂತ ತಿಳ್ಕೊಳ್ಳುವಂಥ ನಾವಿರುವಾಗ ಮತ್ತು ಮನೆ ಮನೆ ಆಗಿರೋಂಥ ಹೋಗಿರುವಂಥ ಗುರುಗಳು ಈಗ ಯಾಕಿಲ್ಲ ಅಂತ ತಿಳ್ಕೊಳ್ಬೇಕು ಅಂತ ನೋಡುವವರು ಅವರು ನೋಡ್ತಾರೆ. ನೋಡದೇ ಇರುವಂಥ ಮನುಷ್ಯರಿಗೆ ಅವರಿಗೆ ಸ್ವತಃ ಕಂಡ್ರೂ ಸಹಿತ ಅವ್ರಿಗೆ ಕಾಣೋದಿಲ್ಲ. ಈಗ ನಾವು ಈ ಭಾವಚಿತ್ರದಲ್ಲಿ ಅಪ್ಪುಗಳನ್ನು ಕಾಣ್ತೀವಿ. ಭಾವಚಿತ್ರ ಏನದ? ಅದು ಕಾಗದದ, ಕಟ್ಟಿಗೆ ಅದ. ಆ ಭಾವಚಿತ್ರ ಕಟ್ಟಿಗೆ ಕಾಗದನೇ ನಮಗೆ ಗುರುಗಳಾಗಿ ಕಾಣ್ತದೆ. ಅದರೊಳಗೆ ಏನಿಲ್ಲ, ಆದರೂ ಸಹಿತ ಅವರೇ ಅದಾರಂತ ಭಾವಿಸ್ತೀವಿ. ಇನ್ನು ಕಟ್ಟಿಗ್ಯಾಗ ಕಾಗದದಾಗ ಅಪ್ಪುಗಳು ಕಾಣ್ತಾರಂದ್ರೆ ಜೀವಂತ ಇರೋವರಲ್ಲಿ ಯಾಕೆ ಕಾಣಬಾರದು? ಮನುಷ್ಯನಿಗೆ ಅದೊಂದು ಕಾಣ್ತದೆ. ನಮಗೆ ಹೇಳ್ತಾ ಇದ್ರು ಅವರು ನಿನ್ನೆ, ಪ್ರಸಾದ ಮಾಡೋರು ಸಹಿತ ಮೊದಲು ಯಾರು ನಮ್ಮ ಸ್ವಾಮಿಗಳಿಗೆ ಪ್ರಸಾದ ಮಾಡ್ತಿದ್ರಂತ ಅವರೇ ನಮಗೆ ಪ್ರಸಾದ ಮಾಡಾಕತ್ಯಾರಂತ. ಮುಂದೆ ನಾವು ಗಾಡ್ಯಾಗ ಕುಳಿತು ಬಂದೀವಿ, ಗಾಡಿ ಏನ್ರಪ್ಪ ಡ್ರೈವರ್ ಯಾರು ಅಂತ ಕೇಳಿದ್ರೆ ಅಪ್ಪಗಳಿಗೆ ಯಾರು ಗಾಡಿ ತಂದಿದ್ದ ಅವನೇ ಡ್ರೈವರ್ ಅದಾನಂತ. ಗಾಡಿನೂ ಅವ್ರದ್ದೇ ಅದ ಅಂತ, ಆದರೆ ಈ ಗಾಡಿ ಬೇರೆ ಅದಂತ. ಅವಾಗಿನ ಗಾಡಿನೇ ಅವ್ರದ್ದೇ ಗಾಡಿ, ಈಗೊಂದು ಗಾಡಿ ಇದನ್ನು ತಂದಾರ. ನೋಡ್ರಿ ಅವ್ರಿಗೆ ಎಷ್ಟು ಸಂತೋಷ. ನಾವು ಅವಾಗ ಮಾಡಿದ್ದೀವಿ, ಈಗ ಮಾಡೋಣ. ಈಗಿನವ್ರು ಇವರು ನಾನಂತೂ ಅವ್ರಂಗೆ ಆಗೋದಿಲ್ಲ, ಆದ್ರೆ ಹಂಗೆ ಯಾಕೆ ತಿಳ್ಕೊಂಡು ಮಾಡಬಾರ್ದು ಅಂತ ಇವ್ರದ್ದೆಲ್ಲಾರ್ದು. ಇದು ನೋಡ್ರಿ ವಿಶೇಷತೆ. ಆದ್ದರಿಂದ ಈ ಸತ್ಸಂಗ ಒಂದು ಬಹಳ ವಿಶೇಷವಾದದ್ದು. ಒಂದು ಕೆಲಸ ಈ ಜೀವನವನ್ನು ನಾವು ಇಟ್ಟುಕೊಂಡು ಇದನ್ನು ತಿಳ್ಕೊಂಡು ಇದನ್ನು ಸಮೃದ್ಧಿಗೊಳಿಸ್ಕೊಳ್ಬೇಕು, ಇದನ್ನು ಸಂತೋಷದಿಂದ ತುಂಬಬೇಕು. ಇವತ್ತೆಲ್ಲರೂ ಒಂದು ಕೆಲಸ ಮಾಡೋದು, ನೀವೆಲ್ಲರೂ ಇಂಡಿಯವರು ನಿಮ್ಮ ಮನೆ ಮುಂದೆ ಯಾರೇ ಗಾಡಿ ನಿಲ್ಲಿಸಬಾರ್ದಂತ ಹೇಳಿ ನೋ ಪಾರ್ಕಿಂಗ್ ಅಂತ ಬರೆದಿರ್ತೀರಿ. ಸಾರ್ವಜನಿಕ ಸ್ಥಳದೊಳಗೆಲ್ಲ ನೋ ಸ್ಮೋಕಿಂಗ್ ಅಂತ ಬರೆದಿರ್ತಾರೆ, ಅಲ್ಲಿ ಧೂಮ್ರಪಾನ ಮಾಡಬಾರ್ದು. ಈಗ ಮನುಷ್ಯನಿಗೆ ಇವು ಅಷ್ಟೇ ಮಾಡಿದ್ರೆ ಸಾಲೋದಿಲ್ಲ, ಮನುಷ್ಯನಿಗೆ ಚಿಂತೆ ಸ್ಟ್ರೆಸ್ ಭಾಳ ಹೆಚ್ಚಾಗ್ತದ. ಅದಕ್ಕೆ ಮನೆಯೊಳಗೆ ಒಂದು ಬೋರ್ಡ್ ಹಾಕಬೇಕು, ಏನು ಅಂದ್ರೆ ನೋ ಸ್ಟ್ರೆಸ್.
ಮನೆ ಹೊರಗಡೆ ಬಾಗಿಲ ಮುಂದೆ ನೋ ಪಾರ್ಕಿಂಗ್ ಹಾಕೋದು, ಸಾರ್ವಜನಿಕ ಸ್ಥಳಗಳಲ್ಲಿ ನೋ ಸ್ಮೋಕಿಂಗ್ ಇರಬೇಕು, ಅಲ್ಲಿ ಸ್ಮೋಕಿಂಗ್ ಮಾಡಬಾರ್ದು, ಇನ್ನೊಬ್ಬರ ಮನೆ ಮುಂದೆ ಗಾಡಿ ಹಚ್ಚೋದು ಬೇಡ, ಮತ್ತು ನಮ್ಮ ತಲೆ ಒಳಗೆ ಸ್ಟ್ರೆಸ್ಸನ್ನು ತುಂಬುವುದು ಬೇಡ, ಒತ್ತಡವನ್ನು ಹಾಕೋದು ಬೇಡ, ನೋ ಸ್ಟ್ರೆಸ್ ನೋ ವರಿ ಅಂತ ಬರೆದು ಇಟ್ಕೊಳ್ಬೇಕು. ಪ್ರತಿ ಕ್ಷಣನೂ ನಾವು ಚಿಂತೆ ಮಾಡ್ತಾ ಇರ್ತೀವಿ, ಪ್ರತಿ ಸಲಾನೂ ನಾವು ನಿರಾಶೆಯನ್ನು ಹೊಂದುತ್ತಾ ಇರ್ತೀವಿ. ಅದು ಇರಬಾರ್ದು. ನಾವು ಉತ್ಸಾಹಿಗಳಾಗಿರಬೇಕು. ನಮ್ಮ ಜೀವನನೇ ಹಾಗೆ ಸಂತೋಷಕ್ಕಾಗಿ ಅದ ಅಂತ ಇಟ್ಟುಕೊಳ್ಬೇಕು. ಅದು ನನ್ನ ಸತ್ಸಂಗ ನಮಗೆ ಕಲಿಸಿಕೊಡ್ತದ. ನೋಡ್ರಿ, ಅಪ್ಪಗಳು ಹೆಂಗೆ ಬದುಕಿದ್ರು ಅವ್ರು, ಏನೂ ಇರಲಿಲ್ಲ ಅವ್ರ ಹತ್ತಿರ. ಬ್ಯಾಂಕ್ದಾಗ ಖಾತಾ ಇರಲಿಲ್ಲ, ಅಕೌಂಟ್ ಇರಲಿಲ್ಲ, ಅವ್ರ ಹೆಸರಲ್ಲೇ ಒಂದು ಇಂಚ್ ಜಮೀನು ಇರಲಿಲ್ಲ, ಅವ್ರದ್ದೇ ಆದಂಥದ್ದೊಂದು ಗಾಡಿ ಇರಲಿಲ್ಲ. ಆದರೆ ಅವರು ಬಡವರಾಗಿದ್ದರೇನವರು ಭಾರಿ ಶ್ರೀಮಂತ ಜೀವನ ಸಾಗಿಸಿದರು. ಅವರಿಗೆ ಏನೂ ಕೊರತೆಯೇ ಆಗಲಿಲ್ಲ. ಯಾವ ಶ್ರೀಮಂತರಿಗೂ ಅಂಥ ವ್ಯವಸ್ಥೆ ಮಾಡೋಕ್ಕಾಗೋದಿಲ್ಲ. ನಾವೆಲ್ಲ ಸೇವಾ ಮಾಡ್ತಿದ್ದೀವಲ್ಲ, ಎಲ್ಲರೇ ನಮ್ಮನ್ನು ಸೇವಾದಿಂದ ತೆಗೆದಾರಂತ ಹಗಲ ರಾತ್ರಿ ಕಷ್ಟಪಟ್ಟು ಮಾಡಬೇಕಾಗ್ತಿತ್ತು. ಅವ್ರು ಯಾರಿಗೂ ಮಾಡಂತಿದ್ದಿಲ್ಲ. ಆದರೂ ಸಹಿತ ಎಷ್ಟು ಅವರಿಗೆ ಪ್ರಕೃತಿ ಎಲ್ಲ ಸಹಾಯಕ ಆಗ್ತಿತ್ತು. ಯಾಕೆ ಅಂತಂದರೆ ಅವರು ಸತ್ಯವನ್ನು ಅರ್ತಿದ್ರು, ಅನುಭವಿಸಿದ್ರು. ಮೊದಲನೇ ಕೆಲಸ ಇದು, ನಮ್ಮ ಜೀವನವನ್ನು ನಾವು ತಿಳ್ಕೊಳ್ಳೋದು, ಆನಂತರ ಸತ್ಯವನ್ನು ಅರಿತುಕೊಳ್ಬೇಕು. ಅರವಿಂದ್ ಘೋಷರು ಅಪ್ಪಗಳೇ ಹೇಳಿದ್ದದು, ಅರವಿಂದ ಮಹರ್ಷಿಗಳು ಜೀವನದ ಉದ್ದೇಶ ಏನು ಅಂತ ಕೇಳಿದ್ರಂತ ಅವರಿಗೆ. ಅವ್ರು ಹೇಳ್ತಾರೆ, what is the purpose of life? ಜೀವನದ ಉದ್ದೇಶ ಏನು ಅಂತ. ಏನು ಹಣ ಗಳಿಸುವುದು ಜೀವನದ ಉದ್ದೇಶ ಏನು? ನೂರಾರು ಎಕರೆ ಭೂಮಿ ಸೀಮೆಗಳನ್ನು ಮಾಡುವುದು ಜೀವನದ ಉದ್ದೇಶ ಏನು? ಅಥವಾ ಏನಾದರೂ ಅಧಿಕಾರವನ್ನು ಪಡೆಯುವುದು ಜೀವನದ ಉದ್ದೇಶ ಏನು ಅಂತ ಕೇಳಿದಾಗ ಅವರು ಜೀವನದ ಉದ್ದೇಶವನ್ನು ಹೇಳ್ತಾರಂತ, the purpose of life is that to find divine and to serve divine. ಜೀವನದ ಉದ್ದೇಶ ಏನು ಅಂದ್ರೆ ಸತ್ಯವನ್ನು ಅರಿತುಕೊಳ್ಳುವುದು. ಅದಕ್ಕೆ ಅವರು ದಿವ್ಯತೆ ಅಂತ ಕೊಟ್ಟಾರ. ಸತ್ಯವನ್ನು ಅರಿತುಕೊಳ್ಳುವುದು ಮತ್ತು ಆ ಸತ್ಯದ ಸಲುವಾಗಿ ಸ್ವಲ್ಪ ಶ್ರಮಿಸುವುದು, ಅದೇ ಜೀವನದ ಉದ್ದೇಶ.
ಸತ್ಯವನ್ನು ಅರಿಲಾರದ ಮನುಷ್ಯ ಏನೂ ಮಾಡಲಿಕ್ಕಾಗೋದಿಲ್ಲ. ದೊಡ್ಡವ ಯಾರು? ಚನ್ನಬಸವಣ್ಣವರು ಹೇಳ್ತಾರೆ, ಯಾವ ಮನುಷ್ಯ ದೊಡ್ಡವಪ್ಪ? ಅಧಿಕಾರದಲ್ಲಿರುವವ ದೊಡ್ಡವನು, ಹಣ ಗಳಿಸಿದವನು ದೊಡ್ಡವನು, ಅಥವಾ ವಯಸ್ಸಾದವ ದೊಡ್ಡವ ಅಂತ ಕೇಳಿದ್ರೆ ಅವರು ಹೇಳ್ತಾರೆ, ಅಕ್ಕ ಮಹಾದೇವಿಯವರ ಕುರಿತು ಹೇಳ್ತಾರೆ, ಅಜಕಲ್ಪ ಕೋಟಿ ವರುಷದವರೆಲ್ಲ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದು ತಪಸ್ವಿಗಳೆಲ್ಲ ಹಿರಿಯರೇ, ನಡು ಮುರಿದು ಗುಡುಗೂರಿ ನೆರೆ ತೆರೆ ಹೆಚ್ಚಿ ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲ ಹಿರಿಯರೇ, ಅಣುವನರಿದು ಘನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿತನ ನಮ್ಮ ಮಹಾದೇವಿ ಅಕ್ಕಂಗಾಯಿತ್ತು ಅಂತ. ಯಾರು ಅಜಕಲ್ಪ ಕೋಟಿ ವರ್ಷದವರೆಲ್ಲ ಹಿರಿಯರೇ? 100 ವರ್ಷ ಬದುಕಿದವ್ರು ಹಿರಿಯರಲ್ಲ, ಅಜಕಲ್ಪ ಕೋಟಿ ವರ್ಷ ಬದುಕ್ಯಾರ ಅವರರೇ ಹಿರಿಯರೇನು? ಹುತ್ತೇರಿ ಬೆತ್ತ ಬೆಳೆದು ತಪಸ್ವಿಗಳೆಲ್ಲ ಹಿರಿಯರು. ಸಾವಿರಾರು ವರ್ಷಗಳವರೆಗೆ ತಪಸ್ಸು ಮಾಡ್ಯಾರ, ಅವ್ರು ಹಿರಿಯರೇನು? ಇನ್ನು ಶರೀರ ಎಲ್ಲ ಹಣ್ಣಾಗ್ಯದ, ಮುಪ್ಪಿನವರಾಗ್ಯಾರ, ಅವ್ರು ಹಿರಿಯರೇನು? ಇವರು ಯಾರೂ ಹಿರಿಯರಲ್ಲ. ಯಾರು ಹಿರಿಯರು ಅಂತಂದ್ರೆ ಅವ್ರು ಹೇಳ್ತಾರ, ಘನವ ಬೆರೆಸಿ ಅಂದ್ರೆ ಸತ್ಯವನ್ನು ಕೂಡಿಕೊಂಡು, ಅಣುವನ್ನು ಅರಿತು, ಸತ್ಯವನ್ನು ಅರಿತು, ಹಿರಿದು ಕಿರಿದೆಂಬ ಭೇದವನ್ನು ಮರೆತು, ಯಾರು ಕೂಡಲ ಚನ್ನ ಸಂಗಯ್ಯನಲ್ಲಿ ಅಗಲಲಾರ್ದಂಗೆ ಕೂಡಿರ್ತಾರ, ಸತ್ಯದ ಜೊತೆಗೆ ಒಂದಾಗಿರ್ತಾರ, ಅವರು ಸಣ್ಣವರಿರಬಹುದು, ದೊಡ್ಡವರಿರ್ಬಹುದು, ಹೆಣ್ಮಕ್ಳಿರ್ಬೋದು, ಪುರುಷರಿರ್ಬೋದು, ಅವರು ದೊಡ್ಡವರು ಅಂತ. ಆ ಮನುಷ್ಯ ಸುಖವಾಗಿ ಇರ್ತಾನೆ ಮತ್ತು ಆತ ಸಂತೋಷವಾಗಿರ್ತಾನೆ. ಸತ್ಯವನ್ನು ಅರಿಯುವುದು ಜೀವನದ ಮುಖ್ಯ ಧ್ಯೇಯ. ನಾವೆಲ್ಲ ಸುಖ ಪಡಬೇಕಂತ ಬಯಸ್ತೀವಲ್ಲ, ನಿಜವಾದ ಸುಖ ಯಾವಾಗ ಸಿಗ್ತದಂದ್ರೆ ನಾವು ಸತ್ಯವನ್ನು ಅರ್ಥಾಗನೇ ಸಿಗೋದು. ಈ ಪ್ರಪಂಚ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ಇದು ಹೆಚ್ಚ ಕಡಿಮೆ ಇದ್ದೇ ಇರ್ತದ. ನಾವು ಒಂದು ದಿವಸ ಸೊನ್ನೆ ಶೂನ್ಯರಾದಾಗನೇ ಸಂತೋಷ ಸಿಗೋದು. ನೋಡಿ, ನೀವು ಗಣಿತದಲ್ಲಿ ಒಂದಕ್ಕೂ ಸಮಾಧಾನ ಇಲ್ಲ, ಎರಡಕ್ಕೂ ಸಮಾಧಾನ ಇಲ್ಲ. 0 ಒಂದದ, ಅದೊಂದು ನಿಶ್ಚಿಂತದ. ಒಂದ ಎರಡರ ಸಮೀಪ ಹೋಯ್ತಂದ್ರೆ ನಾ ಸಣ್ಣವಂತ ಅನಿಸ್ತದ ಅದಕ್ಕೆ.
ಮತ್ತು ಒಂದ ಇನ್ನೂ ನಾನು ಹೆಚ್ಚಾಗಬೇಕಂತ ಬಯಸ್ತದ. ಆದರೆ ಜೀರೋಕ್ಕೆ ಏನು ಹೆಚ್ಚಾಗಬೇಕಂತಿಲ್ಲ, ಕಡಿಮೆ ಆಗ್ಬೇಕಂತಿಲ್ಲ. ಯಾರ ಹತ್ತಿರ ಹೋಗಿ ಕುಳಿತರೂ ಸಹಿತ ಅದು ನಾನು ಸಣ್ಣದು ಅನ್ನೋದಿಲ್ಲ, ದೊಡ್ಡದು ಅನ್ನೋದಿಲ್ಲ, ಯಾಕಂದ್ರೆ ಜೀರೋ ಅದು. ಹಾಗೆ ಯಾವ ಮನುಷ್ಯ ಸತ್ಯವನ್ನು ಅರ್ತಿರ್ತಾನ ಆತ ಯಾವಾಗಲೂ ಸಂತೋಷಿಯಾಗಿರ್ತಾನೆ. ನಾವು ತಿಳ್ಕೊಳ್ಳಾರ್ದವರು ನಂದು ಇವತ್ತು ಹೆಚ್ಚಾಯಿತು, ಇವತ್ತು ಕಡಿಮೆ ಆಯಿತು, ಒಬ್ಬರ ಹತ್ತಿರ ಹೋದ್ವಿ ಅಂದರೆ ದೊಡ್ಡವರಾಗಿ ಕಾಣ್ತೀವಿ, ಒಬ್ಬರ ಹತ್ತಿರ ಹೋದ್ವಿ ಅಂದರೆ ಸಣ್ಣವರಾಗಿ ಕಾಣ್ತೀವಿ. ಇವತ್ತು ಸುಖ ಇರ್ತದ, ನಾಳೆ ದುಃಖ ಇರ್ತದ, ಈ ಪ್ರಪಂಚ ಹೀಗೆ ಇರುವುದಿದು. ಆದರೆ ಯಾವಾಗ ನಮಗೆ ಶಾಶ್ವತವಾದ ಸುಖ ಸಿಗ್ತದಂದ್ರೆ ನಾವು ಸತ್ಯವನ್ನು ಅರ್ಥ ಆಗ.